ಎಲ್ರಿಗೂ ನಮಸ್ಕಾರ, welcome back to the channel. Name is Madhu. ಈ ವಿಷಯದ ಬಗ್ಗೆ ಮಾತಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರೆ ಕೆಲವೊಬ್ರು ಹೇಳ್ತಾರೆ, ಏನು ಗುರು ಬೇರೆ ವಿಷಯನೇ ಇಲ್ವೋ ನಿನಗೆ, ಬೇರೆ ವೀಡಿಯೋನೇ ಇಲ್ವೋ, ಬೇರೆ ಕಂಟೆಂಟೇ ಇಲ್ವೋ ನಿನಗೆ, ಹಂಗೆ ಹಿಂಗೆ ಅಂತ. ಮೊನ್ನೆ ಒಂದು ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದೆ, ಸ್ಲಿಪ್ಪರ್ ಶಾಟ್ ಹೆಂಗಿತ್ತು ಅಂದರೆ ಹೊಡೆದಿದ್ದು ಮಾತಲ್ಲಿ ಅವ್ರು ಇಷ್ಟೇ ಹೇಳಿದ್ದು, ನೋಡು ಗುರು, ಯಾವುದೇ ಒಂದು ವಿಷಯ ತೊಗೊಂಡ್ಮೇಲೆ ಆ ವಿಷಯ ಕಂಪ್ಲೀಟ್ ಆಗೋವರೆಗೂ ನಮಗೆ ಏನೇನು ಮಾತಾಡಬೇಕು ಅಂತ ಅನಿಸುತ್ತೆ, ಆ್ಯಸ್ ಅನ್ ಯೂಟ್ಯೂಬರ್ ಶೇರ್ ಮಾಡ್ತಾ ಇರ್ತೀವಿ. ನೀನು ಬೇಕಾ ನೋಡು, ಆಯಿತಾ, ಇಲ್ವಾ ನಿನಗೆ ಇನ್ನೂ ಬೇರೆ ಥರದ ವಿಚಾರಗಳು ಏನು ಬೇಕು, ಎಲ್ಲ ಥರದ ವಿಷಯನೂ ಯೂಟ್ಯೂಬಲ್ಲಿದೆ, ಹೋಗಿ ನೋಡ್ಕೋ ಬೇರೆ ಚಾನಲ್ನ, ಇಷ್ಟೇ ನಾನು ಡೈರೆಕ್ಟಾಗಿ ಹೇಳ್ತೀನಿ ಅಂತ ಹೇಳಿದ್ರು. ಹಂಗೆ ನಾನು ಹೇಳಲ್ಲ, ಯಾಕೆಂದರೆ ಸಪೋರ್ಟ್ ಮಾಡೋರಿಗೆ ಆ ಥರ ಹೇಳೋಕ್ಕೆ ಹೋಗ್ಬಾರ್ದು. ಒಂದು ನೆಗೆಟಿವ್ ಆಗಿ ಕಮೆಂಟ್ ಹಾಕ್ಬೋದು, ಪಾಸಿಟಿವ್ ಕಮೆಂಟ್ ಹಾಕ್ಬೋದು, ಒಳ್ಳೇದು ಕೆಟ್ಟದ್ದು ಏನೇ ಅನ್ಬೋದು, ಬೈಬೋದು. ನಿಮ್ಮ ಸಪೋರ್ಟ್ ಇದ್ದರೆ ನಾವಿಲ್ಲಿ ಗಂಟೆ ಬಂದಿರೋದು. ಇಲ್ಲಿ ವಿಷಯ ಏನಾಗಿದೆ ಅಂತ ನಿಮಗೆಲ್ಲ ಗೊತ್ತು. ತುಂಬ ಜನ ನನಗೆ ಕಮೆಂಟ್ ಹಾಕ್ತಾರೆ, ಏನಂತ, ಏನು ಗುರು ನೀನು darshan ಬಗ್ಗೆ ಮಾತ್ರ ಮಾತಾಡ್ತೀಯಾ, darshan ಏನು ಮಾಡ್ದ, darshan ಸಹಚರರು ಏನು ಮಾಡಿದ್ರು, ಏನಾಗ್ತಾಯಿದೆ, ಕೇಸ್ ಎಲ್ಲಿ ಗಂಟೆ ಬಂತು ಎಲ್ಲ ಮಾತಾಡ್ತೀಯಾ. ಓಕೆ, ರೇಣುಕಾ ಸ್ವಾಮಿದೇನು ತಪ್ಪಿಲ್ವಾ, ಅವನು ಸಾಚಾನ, ಅವನು ದೊಡ್ಡ ಕಾಮುಕ, ಹಂಗೆ ಹಿಂಗೆ ಅಂತೆಲ್ಲ ಕಮೆಂಟ್ ಹಾಕ್ತಾರೆ. ನಾನು ಹೇಳ್ತಾ ಇಲ್ಲ, ಕಮೆಂಟ್ ಹಾಕ್ತಾರೆ. ನಾನು ಅದ್ರ ಬಗ್ಗೆ ಒಂದು ಡೀಟೇಲಾಗಿ ಒಂದು ವಿಡಿಯೋ ಮಾಡಿಬಿಡೋಣ, ಎಲ್ಲಿಂದ ಶುರುವಾಯ್ತಿದು ಅಂತ ಮಾಡಿಬಿಡೋಣ ಅಂತ ಬಂದೆ. ಅವನು ಯಾರು, ರೇಣುಕಾಸ್ವಾಮಿ, ಈಗ ಯಾರು ಹತ್ಯೆ ಆಗಿದಾರಲ್ಲ ಅವರ ಮಡದಿ ಅಂದರೆ ಸಹನಾ ಅವ್ರಿಗೆ ನಾಳೆ ನಾವು ಚಿತ್ರದುರ್ಗ ಹೋಗ್ತಾ ಇದ್ದೀವಿ. ನನಗೆ ಒಂದಷ್ಟು ಅಮೌಂಟ್ ಕಲೆಕ್ಟ್ ಆಗಿದೆ ನಿನ್ನೆ ಮಾಡಿದಂಥ ವೀಡಿಯೋಗೆ. ಇನ್ನೂ ಯಾರಾದರೂ ಪೇಮೆಂಟ್ ಮಾಡಬೇಕು ಅಂತ ಇದ್ದರೆ, ಸಹಾಯ ಮಾಡಬೇಕು ಅಂತ ಇದ್ದರೆ, ಅವ್ರ ವೈಫ್ಗೆ ಪ್ರೆಗ್ನೆಂಟ್, 5 ತಿಂಗಳು ಪ್ರೆಗ್ನೆಂಟ್ ಅವರು. ಹಳೆ ವೀಡಿಯೋ ನೋಡಿ, ಅದರಲ್ಲಿ ಅಕೌಂಟ್ ನಂಬರೆಲ್ಲ ಹಾಕಿದ್ದೀನಿ, ಈಗಲೂ ಪೇಮೆಂಟ್ ಮಾಡ್ಬೋದು. ಫ್ರೀಸ್ ಆಗಿದೆ ಅಕೌಂಟು, ಬಿಲೋ 10,000 ಅಷ್ಟೇ ಕಲೆಕ್ಟ್ ಆಗಿರೋದು. ನಾನು ಪ್ರೂಫ್ ಸಮೇತ ತೋರಿಸ್ತೀನಿ ಅದನ್ನು. ಮಿಡ್ ನೈಟ್ 12 ಗಂಟೆ ಆದಮೇಲೆ ಇವತ್ತು ಟ್ರೈ ಮಾಡ್ಬೋದು, ಓಕೆನಾ? ಯಾರಾದರೂ ಮಾಡಬೇಕು ಅಂತ ಇದ್ದರೆ ಪೇಮೆಂಟ್ ಮಾಡಿಕೊಡಿ, ತೊಗೊಂಡೋಗಿ ತಲುಪಿಸುವಂಥ ಕೆಲಸ. ನಾನು ನಾಳೆ ಬೆಳಗಿನ ಜಾವನೇ ಚಿತ್ರದುರ್ಗ ಹೊರಡ್ತಾ ಇದ್ದೀನಿ. ಇರಲಿ, ಅದು ಬೇರೆ ವಿಷಯ. ರೇಣುಕಾಸ್ವಾಮಿ ಏನೂ ತಪ್ಪಿಲ್ವಾ? ಆ್ಯಕ್ಚುಲಿ ಎಲ್ಲ ಸ್ಟಾರ್ಟ್ ಆಗಿದ್ದೇ ರೇಣುಕಾಸ್ವಾಮಿಯಿಂದಾನೆ. ಆತ ಬೇರೆಯವ್ರ ವಿಷಯ, ಬೇರೆಯವ್ರ ಪರ್ಸ್ನಲ್ ವಿಚಾರ, ಬೇರೆಯವರು ಇನ್ನೊಂದು ಮತ್ತೊಂದು ನಮ್ಗೆ ಯಾಕೆ ಬೇಕು ಅಂತ ಬಿಟ್ಬಿಟ್ಟಿದ್ದರೆ ಇಲ್ಲಿ ಏನೂ ಆಗ್ತಿರ್ಲಿಲ್ಲ. ಆಮೇಲೆ ಇನ್ನೊಂದು ಹೇಳ್ತೀನಿ, ಇದು ಬೇರೆಯವ್ರ ವಿಚಾರ ಅಂತಂದರೆ ನೀವು ಪಬ್ಲಿಕ್ಕಿಗೆ ಬಂದಮೇಲೆ ಜನಕ್ಕೆ ಸಂಬಂಧ ಪಡಲ್ಲ ಇದು ಅಂತ ಹೇಳೋಂಗಿಲ್ಲ. ಯಾಕೆ ಅಂತಂದರೆ ನಟ darshan ರವರು ಪಬ್ಲಿಕ್ ಫಿಗರ್, ಕರ್ನಾಟಕದ one of the biggest star ಅವರು. ಅವರು ಪಬ್ಲಿಕ್ ಲೈಫ್ಗೆ ತುಂಬಾ ರಿಲೇಟ್ ಆಗ್ತಾರೆ. ಹಾಗಿರುವಾಗ ಪಬ್ಲಿಕ್ ಅವ್ರ ಬಗ್ಗೆ ಕಮೆಂಟ್ ಹಾಕೇ ಹಾಕ್ತಾರೆ. ಅದೇ ರೀತಿ ರೇಣುಕಾಸ್ವಾಮಿಯವರು ಹಾಕಿರೋದು, ಆದರೆ ಕಮೆಂಟ್ ಹಾಕಿರೋ ರೀತಿ ತುಂಬ ದೊಡ್ಡ ತಪ್ಪು, ಓಕೆನಾ?
ಪವಿತ್ರ ಗೌಡ ಅವರು ಅಂದರೆ darshan ರವರ ಎರಡನೇ ಪತ್ನಿ ಅಂತೆ ಎಲ್ಲರೂ ಹೇಳ್ತಿರೋ ಪ್ರಕಾರ. ನನಗೆ ಗೊತ್ತಿಲ್ಲಪ್ಪ, ಲೀಗಲಾಗಿ ಇಲ್ಲೀಗಲಾಗಿ ಅದೇನೇ ದೇವರಣೆ ಗೊತ್ತಿಲ್ಲ. ನ್ಯೂಸಲ್ಲಿ ಅಥವಾ ಕಮಿಷನರೇ ಹೇಳ್ತಾ ಇದ್ದಾರೆ darshan ರವರ ಪತ್ನಿ ಅಂತ ಏನೋ ಹೇಳ್ತಿದ್ರು ಮೊನ್ನೆ ಪ್ರೆಸ್ ಮೀಟಲ್ಲಿ ಕೂತ್ಕೊಂಡಾಗ. ಅದ್ರ ಮೇಲೆ ಹೇಳ್ತಾ ಇದ್ದೀನಿ. ಫಾರ್ ಅನ್ ಎಕ್ಸಾಂಪಲ್, ಯಾವುದೇ ಒಬ್ಬ ಗಂಡನ ಹೆಂಡತಿಗೆ ಅಥವಾ ತಮ್ಮ ಅಣ್ಣನ ತಂಗಿಗೆ, ತಾಯಿ ಬಗ್ಗೆ, ಕುಟುಂಬದಲ್ಲಿರುವಂಥ ಎಲ್ಲ ಹೆಣ್ಮಕ್ಳ ಬಗ್ಗೆ ಯಾರೇ ಕೆಟ್ಟದಾಗ ಕಮೆಂಟ್ ಹಾಕಿದ್ರು, ಕೆಟ್ಟ ರೀತಿಯಲ್ಲಿ ನೋಡಿದ್ರು ರಕ್ತ ಕುದಿಯುತ್ತೆ, ಕತ್ತರಿಸಿ ಬಿಸಾಕಬೇಕು ಅಂತ ಸಿಟ್ಟು ಬರುತ್ತೆ. ನನಗೂ ಹಂಗೆ ಆಗುತ್ತೆ. ತುಂಬ ಜನ ಕೇಳ್ತಿರೋ, ನಿಮ್ಮನೆ ಹೆಣ್ಮಕ್ಳು ಕೆಟ್ಟದಾಗ ಕಮೆಂಟ್ ನೋಡ್ರೆ ನೀವು ಸುಮ್ಮನೆ ಬಿಟ್ಬಿಡ್ತಾ ಇದ್ದಾ? ಬಿಡ್ತಿರ್ಲಿಲ್ಲ ಗುರು, ನಾಯಿಗೆ ಹೊಡೆದಂಗೆ ಹೊಡಿತಾ ಇದೆ ಅಂತ ಹೇಳೋಕ್ಕಾಗಲ್ಲ, ಹಂಗೆಲ್ಲ ಹೇಳ್ಬಾರ್ದು. ಗಲಾಟೆ ಮಾಡ್ತೀರಾ ಮಾಡ್ರಿ, ಹೊಡಿತೀರಾ ಬಡಿತೀರಾ, ಅದೊಂದು ಲೆವೆಲ್ಲು. ಅಮ್ಮಮ್ಮ ಅಂದರೆ ಇನ್ನೇನು ಮಾಡೋಕ್ಕಾಗತ್ತೆ, ಕಾಲು ಕೈ ಮುರಿಬೋದು. ಅಷ್ಟು ಬಿಟ್ಟರೆ ಕೊಲೆ ಮಾಡಿದ ತಪ್ಪು. ಇಲ್ಲಿ ಮಾಡಿರೋದೇನು, ಕಾನೂನುಬದ್ಧವಾಗಿ ಲೀಗಲ್ಲಾಗಿ ಕಾನೂನಿನ ಕೆಳಗೆ ಸಾಕಷ್ಟು ಆ್ಯಕ್ಷನ್ಗಳಿದೆ. ಸೈಬರ್ ಕ್ರೈಮ್ ಕೊಡ್ಬೋದಾಗಿತ್ತು, ಕಂಪ್ಲೇಂಟ್ ಕೊಡ್ಬೋದಾಗಿತ್ತು. ಚಿತ್ರದುರ್ಗದ ಯಾವುದೇ ಒಂದು ಸ್ಟೇಷನ್ಗೆ ಫೋನ್ ಮಾಡಿ, ಏ ಇವ್ನಿಗೆ ಇದಾನೆ ಕಣೋ ಯಾರೋ ರೇಣುಕಾಸ್ವಾಮಿ ಅಂತ, ಅವನ್ನ ವಿಚಾರಿಸ್ಕೊಂಡ್ಬಿಟ್ಟು ಒಂದು ಫೋನ್ ಕಾಲಲ್ಲಿ darshan ಏನಾದರೂ ಫೋನ್ ಮಾಡಿ ಹೇಳ್ಬಿಟ್ಟಿದ್ರೆ ಅವ್ನಿಗೆ ಹೆಂಗೆ ಬುದ್ಧಿ ಕಲಿಸ್ಬೇಕೋ ಹಂಗೆ ಬುದ್ಧಿ ಕಲಿಸ್ತಾ ಇದ್ದರು ಪೊಲೀಸ್ನವರು. ಅದನ್ನು ಬಿಟ್ಟು ಅಲ್ಲಿಂದ ಇಲ್ಲಿ ಕರ್ಕೊಂಬಂದು ಎತ್ತಾಕೊಂಡು ಬಂದು ಹೊಡೆದು ಬಡ್ದು ಹಿಂಸೆ ಕೊಟ್ಟು ಕೊಲೆ ಮಾಡಿರೋದು ದೊಡ್ಡ ವಿಷಯ ಆಗಿಲ್ಲ. ಇಲ್ಲಿ ಕೊಲೆ ಮಾಡಿರೋದು ದೊಡ್ಡ ವಿಷಯ ಆಗಿದೆ. ಅದನ್ನು ಯಾವ ರೀತಿ ಮಾಡಿದ್ದಾರೆ, ಎಷ್ಟು ಜನ ಸೇರಿ ಮಾಡಿದ್ದಾರೆ, ಹಿಂಸೆ, ಕರೆಂಟ್ ಶಾಕ್ ಕೊಟ್ಟಿದ್ದಾರಂತೆ. ನ್ಯೂಸಲ್ಲಿ ಏನು ಬರ್ಸಿದೆ ಅದನ್ನು ಮಾತ್ರ ಹೇಳ್ಬೋದು ನಾನು ಇಲ್ಲಿ. ನಾನು ಹೇಳ್ತೀನಿ, ನನಗೆ ಯಾರು ಇಲ್ಲಿ ಫೋನ್ ಮಾಡಿ ಹೇಳಿದ ಗುರು ಹಿಂಗೆಲ್ಲ ಆಗಿದೆ ಅಂತ. ನ್ಯೂಸಲ್ಲಿ ಏನು ಬಂದಿದೆಯೋ ಅದನ್ನು ಮಾತ್ರ ನಿಮ್ಮ ಹತ್ರ ಹೇಳ್ತಾ ಇದ್ದೀನಿ. ನ್ಯೂಸ್ ಪೇಪರಲ್ಲಿ ನಾನು ಏನು ನೋಡಿದ್ದೀನೋ ಅದನ್ನು ಮಾತ್ರ ನಿಮ್ಮ ಹತ್ರ ಹೇಳ್ತಾ ಇದ್ದೀನಿ. ಇಲ್ಲಿ ಇನ್ನೊಂದು, darshan ರವರು ಆರೋಪಿ ಅಷ್ಟೇ, ಅಪರಾಧಿ ಅಲ್ಲ, ಇನ್ನೂ ಡಿಸೈಡ್ ಆಗಿಲ್ಲ. ಆರೋಪಿ ಸ್ಥಾನದಲ್ಲಿ ಕರ್ಕೊಂಬಂದಿದ್ದಾರೆ ಅಂತಂದರೆ ಸುಮ್ಮನೆ ಕರ್ಕೊಂಡು ಬಂದಿರಲ್ಲ, ಅದಕ್ಕೆ ಸಾಕ್ಷ್ಯಾಧಾರಗಳನ್ನ ಇಟ್ಕೊಂಡೇ ಕರ್ಕೊಂಬಂದಿರ್ತಾರೆ ಪೊಲೀಸ್ನವರು. ಒಬ್ಬ ದೊಡ್ಡ ನಟನ್ನ ಇಲ್ಲಿ ಗಂಟ ಕರ್ಕೊಂಡು ಬರೋದು ತಮಾಷೆ ಮಾತಲ್ಲ ಇರ್ಬೋದು, ಓಕೆನಾ? ಇಷ್ಟಾದಮೇಲೆ ರೇಣುಕಾಸ್ವಾಮಿಯವ್ರ ವಿಚಾರಕ್ಕೆ ಬರ್ತೀನಿ. ಒಂದಷ್ಟು ಜನ ಕಮೆಂಟ್ ಮಾಡ್ತೀರಿ ಗೊತ್ತಾ ನೀವು, ಅಮ್ಮ, ಅಕ್ಕ, ಬೊಮ್ಮಗ, ಸುಮಗ, ಅಮ್ಮನ ಡ್ಯಾಶು, ಅಕ್ಕನ ಡ್ಯಾಶು, ಅಮ್ಮನ ಡ್ಯಾಶು, ಅಕ್ಕನ ಡ್ಯಾಶು ಯಾವ್ಯಾವ ಕಲರ್ ಇದೆ ಅಂತೆಲ್ಲ ಮಾತಾಡ್ತಾರೆ ಬೋಳಿ ಮಕ್ಕಳು ಕೆಲವರು. ತಿಕಾ ಮುಚ್ಕೊಂಡು ನಿಮ್ದು ಯಾವ ಕಲರ್ ಇದೆ ನೋಡ್ಕೊಳ್ರಿ ನೀವು, ನಿಮ್ದು ಎಲ್ಲಿದೆ ಅದನ್ನ ಇಟ್ಕೊಳ್ರಿ. ನಿಮ್ಮ ಅಕ್ಕ ತಂಗಿದಿರೋದು ಅದೇ ಕಲರೇ ಇರುತ್ತೆ, ಹೋಗಿ ನೋಡಿದ್ದೀರ ನೀವು? ಇನ್ನೂ ಕೆಡ್ದಾಗ ಮಾತಾಡ್ತೀನಿ ನಾನು, ಬೇಕಾಗಿಲ್ಲ ಅವೆಲ್ಲ ಬೇಡ. ಇನ್ನೂ ಯಾವ ಮಟ್ಟಿಗೆ ಬೇಕಾದ್ರೆ ಇಳಿದು ಮಾತಾಡ್ತೀನಿ ನಾನು ಫ್ಯಾಕ್ಟ್ಗಳನ್ನ ಹೇಳೋಕ್ಕೆ, ಆಯಿತಾ? ಯಾಕೆ ಬೇಕು ಅವ್ರ ಅಮ್ಮಂದು ಅವ್ರ ಅಕ್ಕಂದು ಏನಾರು ಕಲರ್ ಇರಲಿ, ನಿಮಗೆ ಯಾಕೆ? ಈಗ ನಾನು ಫಾರ್ ಎಕ್ಸಾಂಪಲ್ ನಮ್ಮ ಹುಡುಗಿದ್ದು ಇಟ್ಕೊಳ್ರಪ್ಪ, ನಾನು ಮಧು ಬ್ಲಾಗ್ಸಲ್ಲಿ ನಮ್ಮ ಹುಡುಗಿ ಜೊತೆ ಬ್ಲಾಗ್ಸ್ ಮಾಡ್ತಾಯಿರ್ತೀನಿ. ಇವಾಗ ಏನೋ ಕರಿ ಡ್ಯಾಶ್ ಅಂತ ಹಾಕ್ತಾರೆ, ಏನೋ ಕರಿ ಡ್ಯಾಶ್, ಹಾಂ ಹೌದು. ನಿಮ್ಮ ಅಕ್ಕ ತಂಗಿದಿರ್ದೇನು ಕರಿ ಕಲ್ಲ, ಅವ್ರದ್ದು ಹಂಗೆ ಇರುತ್ತೆ. ಬೇಕಾದ್ರೆ ಹೋಗಿ ಎತ್ತು ನೋಡ್ರಿ. ಅಲ್ಲ, ಇಷ್ಟು ವಿಚಿತ್ರವಾಗಿ ಮಾತಾಡ್ತಿರೋದು ಸುಮ್ಮನೆ ಮಾತಾಡ್ತಾ ಇಲ್ಲ ನಾನು. ಈ ರೀತಿ ಕಮೆಂಟ್ ಹಾಕೋರ್ಗೆ ಒಂದು ಎಚ್ಚರಿಕೆ ಕರೆಗಂಟೆ ಇದು. ರೇಣುಕಾಸ್ವಾಮಿಯ ಪರಿಸ್ಥಿತಿ ಇವತ್ತು ಏನಾಗಿದೆ, ಇದು ಎಚ್ಚರಿಕೆಯ ಕರೆಗಂಟೆ. ಇದನ್ನು ಗಂಭೀರವಾಗಿ ಪರಿಗಣಿಸಿ ಎಲ್ಲಿ ಏನು ಕಮೆಂಟ್ ಹಾಕ್ತಾ ಇದ್ದೀರಾ, ಯಾರ ಹತ್ರ ಏನು ಮಾತಾಡ್ತಾ ಇದ್ದೀರಾ ನೋಡ್ಕೊಂಡು ಮಾತಾಡಿ. ಎಲ್ಲಿ ಗಂಟ ಬೇಕಾದ್ರೂ ಹೋಗ್ಬೋದು, ಇದು ತಮಾಷೆ ವಿಷಯ ಅಲ್ಲ, ಹೆಣ್ಮಕ್ಳ ವಿಚಾರ. ಆದರೆ ಏನೇ ಮಾಡೋದಿದ್ರೂ ಲೀಗಲಾಗಿ ಮಾಡಿ, ಕಾನೂನಿನ ಚೌಕಟ್ಟನ್ನು ದಾಟಿ ಯಾವತ್ತೂ ಹೋಗಬೇಡಿ, ಹೋಗಲೇಬೇಡಿ ಯಾವತ್ತು. ರೇಣುಕಾಸ್ವಾಮಿದಾಯಿತು. ಈಗ darshan ವಿಚಾರಕ್ಕೆ ಬರೋಣ. ಕರ್ಕೊಂಬಂದ್ರಿ, ಹೊಡೆದ್ರಿ, ಬಡಿದ್ರಿ, ಹಿಂಸೆ ಕೊಟ್ರಿ, ಆಯಿತು. ಅವ್ನು ಒಂದು ರೇಂಜಿಗೆ ಹಿಂಸೆ ಕೊಟ್ಟು ಚೆನ್ನಾಗಿ ಹೊಡೆದು, ಏ ತಗೊಳ ತಿನ್ಕೊಂಡು ಹೋಗ ಊರಿಗೆ ಅಂದ್ಬಿಟ್ಟು ದುಡ್ಡು ಗಿಡ ಕೊಟ್ಟು ಕಳಿಸ್ಬಿಟ್ಟಿದ್ರೆ ಆಗೋಗ್ಬಿಟ್ಟಿರ್ತೈತೆ ಇಷ್ಟೊತ್ತಿಗೆಲ್ಲ. ಈ ದೊಡ್ಡ ವಿಷಯ ಆಗ್ತಾನೆ ಇರಲಿಲ್ಲ. ನಾನು ನ್ಯೂಸಲ್ಲಿ ನೋಡಿದಷ್ಟೇ ಹೇಳಬಲ್ಲೆ, ಇನ್ನೇನು ಹೇಳೋಕ್ಕಾಗಲ್ಲ. ಇಲ್ಲಿ ಮರ್ಮಾಂಗ ಕೊಟ್ಟಿದ್ದಾರಂತೆ, ಕರೆಂಟ್ ಶಾಕ್ ಕೊಟ್ಟಿದ್ದಾರಂತೆ, ಆತ ಪ್ಯೂರ್ ವೆಜಿಟೇರಿಯನ್ ಅಂತೆ, ಯಾರು ರೇಣುಕಾಸ್ವಾಮಿ. ಅವನ ಬಾಯಿಗೆ ಮೂಳೆ ತುರುಕ್ಬಿಟ್ಟು ತಿನ್ನು ತಿನ್ನು ಅಂತ ಹಿಂಸೆ ಕೊಟ್ಟಿದ್ದಾರಂತೆ. ರೀಸೆಂಟಾಗಿ ಮೊನ್ನೆ ಅದು ಸ್ಟೋನಿ ಬ್ರೂಕ್ನ ಮಾಲೀಕ ವಿನಯ್ ಅವ್ರದ್ದು ಒಂದು ವಿಡಿಯೋ ಲೀಕ್ ಆಗಿತ್ತು. ಅವನು ಹೋಟ್ಲಲ್ಲಿ ಕೆಲಸ ಮಾಡೋ ಹುಡುಗನ್ನ ನಾಯಿ ಹೊಡೆದ ಹೊಡಿತಾನೆ ಒಬ್ಬನೇ. ಒಬ್ಬನೇ ಅವ್ನು ಹೊಡಿಬೇಕಾದ್ರೆ ಚೇರೆಲ್ಲ ತಗೊಂಡು ಹೊಡೆಯೋಕೆ ಹೋಗ್ತಾನೆ, ಬೀಜ ನಿಚ್ಕಕ್ಕೆ ಹೋಗ್ತಾನೆ ಹುಡುಗನಿಗೆ. ಅದು ನೋಡ್ದೆ, ಆ ವಿಡಿಯೋದಲ್ಲಿ ನೋಡಿದ್ದು ನಾನು. ಮರ್ಮಾಂಗನ ಹಿಡ್ಕೊಂಡು ಇಚ್ಕೋದು, ಹಿಂಸೆ ಕೊಡೋದು, ಒಬ್ಬನೇ ಈ ರೀತಿ ಹಿಂಸೆ ಕೊಟ್ಟಿರಬೇಕಾದ್ರೆ ರೇಣುಕಾಸ್ವಾಮಿಗೆ ಒಂದು 7-8 ಜನ 10-20 ಜನ ಸೇರಿಕೊಂಡು ಏನೇನು ಮಾಡಿರ್ಬೋದು, ಹೆಂಗೆಂಗೆಲ್ಲ ಹಿಂಸೆ ಕೊಟ್ಟಿರ್ಬೋದು, ಹೆಂಗೆಂಗೆಲ್ಲ ಹೊಡೆದಿರ್ಬೋದು, ಯಾವ್ಯಾವ ರೇಂಜ್ಗೆ ಅದು ಅತಿರೇಕಕ್ಕೆ ಹೋಗಿರ್ಬೋದು. ಅಷ್ಟಿಲ್ಲದೆ ಈ ಸಾವು ಆಗಿಲ್ಲ. ಇಲ್ಲಿ ಕೊಲೆ ಮಾಡಿದೊಂದು ತಪ್ಪು, ಅದ್ರ ಮೇಲೆ ಕೊಲೆ ಮಾಡಿದ ರೀತಿ, ಹೊಡೆದು ಬಡ್ದು ಹಿಂಸೆ ಕೊಟ್ಟು ರಾಡ್ನ ಕೆಂಪು ಕಾಯಿಸ್ಬಿಟ್ಟು ಅದ್ರಲ್ಲಿ ಬರೆ ಇಡೋದಲ್ಲದೆ ಅದರಲ್ಲೇ ಹೊಡೆದು, ಯಾವುದೋ ಒಂದು ಆಡಿಯೋ ಬೇರೆ ಕೇಳಿಸ್ಕೊತ ಇದ್ದದ್ದು, ಎಷ್ಟು ನಿಜನೋ ಸುಳ್ಳು ನನಗೆ ಗೊತ್ತಿಲ್ಲ. ಕೋಳಿ ಥರ ಎತ್ತು ಬಿಸಾಕ್ತಾನೆ ರೀ ಆ ಹುಡುಗನ್ನ ಅಂತೇನೋ ಒಂದು ಆಡಿಯೋ ಕೇಳಿಸ್ಕೊಂಡೆ. ಯಾವ ಮಟ್ಟಕ್ಕೆ ವಿಕೃತ ತೋರಿಸಿದ್ದೀರ ನೀವೆಲ್ಲರೂ ಸೇರಿ ಅಂತಂದರೆ, ಆ ಮಟ್ಟಕ್ಕೆ ತೋರಿಸಿರೋದಕ್ಕೇ ಈ ಕೇಸ್ ಇಷ್ಟು ಸೀರಿಯಸ್ ಆಗಿರೋದು. ಇನ್ನೊಂದು ರೀತಿ ಹೇಳಬೇಕು, ಲಾಸ್ಟ್ ವೀಡಿಯೋದಲ್ಲಿ ಹೇಳೋಣ ಅಂತ ಅಂದ್ಕೊಂಡೆ, ಮರ್ತುಬಿಟ್ಟೆ ಆ ಪಾಯಿಂಟ್ನ ನಾನು. ಯಾಕೆ ಇಷ್ಟೊಂದು ಆಗ್ತಾಯಿದೆ darshan ಅವ್ರ ವಿಚಾರದಲ್ಲಿ, ಇಷ್ಟೊಂದು ದೊಡ್ಡದಾಗಕ್ಕೆ ಯಾಕೆ, ಏನು ಕಾರಣ ಈ ಕೇಸು ಅಂತಂದರೆ, ಒಬ್ಬ ಸೆಲೆಬ್ರಿಟಿ ಇರೋ ರೀತಿನ ಲಕ್ಷಾಂತರ ಜನ ಅಲ್ಲ, ಕೋಟ್ಯಾಂತರ ಜನ ಅನುಕರಣೆ ಮಾಡ್ತಾರೆ. ನನ್ನ ಫ್ರೆಂಡ್ ಒಬ್ಬ ಇದ್ದಾನೆ, sudeep ಫ್ಯಾನು ಆಯಿತಾ. ಅವನು ವಾಚ್ನ ಎಡಗೈ ಕಟ್ತಲ್ಲ, ಬಲಗೈ ಕಟ್ತಾನೆ. ಈ ಬಳೆ ಎಲ್ಲ ತೊಗೊಂಬಂದು sudeep ಅವ್ರ ಥರನೇ ಸೇಮು, ಅವ್ನು ಹೆಂಗೆ ಹೆಂಗೆಲ್ಲ ಹಾಕೋತಾರೆ, ವಾಯ್ಸ್ ಹೆಂಗೆ ಹೆಂಗೆ ಮಾಡ್ಯುಲೇಷನ್ ಮಾಡ್ತಾರೆ, ಅವ್ರು ಮಾತಾಡೋ style, hair style, dressing style, ನಡೆಯೋ ಸ್ಟೈಲು ಎಲ್ಲ ಸೇಮ್ ಟು ಸೇಮ್ sudeep ಸರನೇ ಅವ್ರು ಅನುಕರಣೆ ಮಾಡೋಕ್ಕೆ ಪ್ರಯತ್ನ ಪಡ್ತಾರೆ. ನಾನು ಹೇಳೋದು, ಲವ್ ಮುಚ್ಕೊಂಡು ನೀನಾಗಿರಲ್ಲ, ಮುಚ್ಕೊಂಡು ನೀನು ನೀನಾಗಿರು, ಯಾವ ನಟನ ಥರನೂ ಇರಬೇಕಾಗಿಲ್ಲ ನೀನು. ನಿಮ್ಮ ಅಪ್ಪ ಅಮ್ಮ ನಿನ್ನ ನೀನು ಅಂತ ಹುಟ್ಸಿರೋದು, ಬೆಳೆಸಿರೋದು, ಸಾಕಿರೋದು, ನೀನು ನೀನಾಗಿರು. ಯಾವುದೋ ನಟನ ಅನುಕರಣೆ ಮಾಡಿಕೊಂಡು ನಾನು ಸ್ಟಾರ್ ಫ್ಯಾನು ಹಂಗೆ ಹಿಂಗೆ ಅಂತೆಲ್ಲ ಹೋಗೋದು ಬೇಕಾಗಿಲ್ಲ ನೀನು. ಅದು ಎಂಥ ಸ್ಟಾರೇ ಆಗಿರಲಿ, ಏನೇ ಆಗಿರಲಿ. ಯಶ್ ಅವ್ರೊಂದು ಮಾತು ಹೇಳ್ತಾರೆ, ನಿನ್ನ ಮನೆಗೆ ನೀನೇ ಹೀರೋ, ಅವರವರ ಮನೆಗೆ ಅವರವರೇ ಸ್ಟಾರ್ಗಳು, ಅದನ್ನು ಉಳಿಸ್ಕೊಳ್ರಿ. ಅಪ್ಪ ಅಮ್ಮ ನಿಮ್ಮನ್ನು ಕಷ್ಟಪಟ್ಟು ಸಾಕಿದಾರಲ್ಲ, ಅವ್ರ ಮರ್ಯಾದೆ ಕೊಡಿ ಫಸ್ಟು ಅಂತ ಹೇಳ್ತಾರೆ. ಅದನ್ನು ಫಸ್ಟ್ ಉಳಿಸ್ಕೊಳ್ಳಿ, ಆಯಿತಾ? ಸ್ಟಾರ್ ಯಾಕೆ darshan ವಿಚಾರದಲ್ಲಿ ಇಷ್ಟೊಂದು ದೊಡ್ಡದಾಗ್ತಾ ಇದೆ ಅಂತಂದರೆ, ಒಬ್ಬ ಸ್ಟಾರ್ ನಟ, ಸೆಲೆಬ್ರಿಟಿ ಈ ರೀತಿಯೆಲ್ಲ ಮಾಡಿದ್ರೆ, ನಮ್ಮ ಭಾಷೆ ಮಾಡಿದರೆ ನಾವೇನು ಮಾಡಿದ್ರೆ ಅಂತ ದೊಡ್ಡ ತಪ್ಪು ಬಿಡೋ, ಮಾಡೋಣ ಬಾರೋ ಅಂತ ಒಂದಷ್ಟು ಜನ ಬೆಳೆದು ನಿಂತ್ಕೊಂಡ್ರೆ ಏನು ಮಾಡ್ತೀರಾ? ಏನು ಮಾಡ್ತೀರಾ? ಸುಮ್ಮನೆ ಬೇಲ್ ಕೊಟ್ಟು ಆಚೆ ಕರ್ಕೊಂಬರ್ತಾರೆ ಅಂತ ಅಂದ್ಕೊಳ್ರಿ. ಏ ನಮ್ಮ ಭಾಷೆ ಆಚೆ ಬಂದರೆ ನಮ್ದೇನು ಬರ, ನಿಮ್ಮ ಭಾಷೆ ಯಾರಿಗೋ ಹೊಡೆದ್ರು ಬಡಿದ್ರು ಹಿಂಸೆ ಕೊಟ್ಟಿದ್ದಾರೆ, ಏಯ್ ಬಾರ ನಾವು ಕೊಡೋಣ, ನಮ್ಮ ಭಾಷೆ ಮಾಡಿದ್ದಾರೆ ನಮ್ಮದೇನೋ ಬಾರಲ್ಲ. ಈ ರೀತಿ ಬೆಳವಣಿಗೆ ಆಗಬಾರದು, ಸಮಾಜಕ್ಕೆ ತಕ್ಕ ಮೆಸೇಜ್ ಹೋಗಬೇಕು ಅನ್ನೋ ವಿಚಾರದಲ್ಲಿ ಈ ಕೇಸ್ನ ಇಷ್ಟು ಸೀರಿಯಸ್ ಆಗಿ ತೊಗೊಂಡು ಇನ್ವೆಸ್ಟಿಗೇಟ್ ಮಾಡ್ತಾಯಿದ್ದಾರೆ. ಈಗ ಉಪಿ ಅವರು ಇದ್ರ ಬಗ್ಗೆ ಮಾತಾಡಿದರು, ಜಗ್ಗೇಶ್ ಅವರು ಮಾತಾಡಿದರು, ಟ್ವೀಟ್ ಮಾಡಿದರು, ರಮ್ಯಾ ಅವರು ಮಾತಾಡಿದರು, ಆಮೇಲೆ sudeep ಅವರು ರಿಯಾಕ್ಷನ್ ಕೊಟ್ಟರು. ಈಗ ನಿಧಾನಕ್ಕೆ ಬರ್ತಾಯಿದ್ದಾರೆ ಒಬ್ಬೊಬ್ಬರೇ ಒಬ್ಬೊಬ್ಬರು ನಟರೆಲ್ಲರೂ ರಿಯಾಕ್ಷನ್ ಕೊಡ್ತಾಯಿದ್ದಾರೆ. ಈಗ rachitha ram ಅವರು ಕೂಡ ಟ್ವೀಟ್ ಮಾಡಿದ್ದಾರೆ, ನ್ಯಾಯ ಏನಿದೆಯೋ ಅದು ಆಚೆ ಬರಲಿ, ಇನ್ವೆಸ್ಟಿಗೇಷನ್ ಆಗಲಿ ಅಂತಲೇ ಹೇಳ್ತಾ ಇದ್ದಾರೆ. ಸೊ ಇದಿಷ್ಟು ಈ ಕೇಸ್ನ ಈ ವಿಚಾರದ ಬೆಳವಣಿಗೆ. ನಾನು ಈಗಲೂ ಹೇಳ್ತೀನಿ, ಕೊನೆಯದಾಗಿ darshan ಸರ್ಗೆ ಒಂದೇ ಒಂದು ಮಾತು ಹೇಳೋಕ್ಕೆ ಇಷ್ಟಪಡ್ತೀನಿ. ನೀವು ತಪ್ಪು ಮಾಡಿದರೆ, ನಿಮ್ಮ ಎಷ್ಟೋ ಅಭಿಮಾನಿಗಳೇ ಹೇಳ್ತಾ ಇದ್ದಾರೆ, ಅವ್ರು ತಪ್ಪು ಮಾಡಿದರೆ ಶಿಕ್ಷೆ ಆಗಲೇಬೇಕು, ತಪ್ಪು ಮಾಡಿಲ್ವಾ ಅವ್ರು ಆಚೆ ಬರಲಿ, ನಾವು ಕಾಯ್ತಾ ಇದ್ದೀವಿ. ನಿಮ್ಮ ಸಿನಿಮಾ ಅಪ್ಡೇಟ್ ಕೊಡೋದಕ್ಕೆ, ನಿಮ್ಮ ಸಿನಿಮಾ ಬಗ್ಗೆ ಮಾತಾಡೋದಕ್ಕೆ, ನೀವು ನಿಮ್ಮದೇನು ತಪ್ಪಿಲ್ಲ ಇದರಲ್ಲಿ ಅಂತ ಡಿಸೈಡ್ ಆಗಿ ಆಚೆ ಬರಲಿ ಅನ್ನೋದನ್ನು ನಾವು ಎಕ್ಸ್ಪೆಕ್ಟ್ ಮಾಡ್ತೀವಿ. ಯಾಕೆಂದರೆ ಸಿನಿಮಾ ರಂಗದಲ್ಲಿ ಎಲ್ಲೋ ಕಾರ್ನರಲ್ಲಿ ನಿಂತ್ಕೊಂಡು ಸಣ್ಣ ಪುಟ್ಟ ಕೆಲಸ ಮಾಡ್ಕೊಂಡು ಇಲ್ಲಿ ಗಂಟ ಬರ್ತಾಯಿದ್ದೀನಿ ನಾನು ಅಂದಾಗ ನಮಗೂ ಒಂದು ಎಲ್ಲೋ ಒಂದು ಕಡೆ ನೋಡೋಣ ಗುರು ಏನಾಗುತ್ತೆ ಅನ್ನೋದು ಒಂದು ಎಕ್ಸ್ಪೆಕ್ಟೇಷನ್. ಅಷ್ಟು ಬಿಟ್ಟರೆ ಇನ್ನೇನಿಲ್ಲ, ನೋಡೋಣ ಏನಾಗುತ್ತೆ. ನ್ಯಾಯ ಬೇಕು, ಸಿಕ್ಕೇ ಸಿಗಬೇಕು, ಆ ಕುಟುಂಬಕ್ಕೆ ನ್ಯಾಯ ಸಿಗಬೇಕು. ಇದು sudeep ಸರ್ ಹೇಳಿದ್ದು. Thank you so much video ನೋಡಿದ್ದಕ್ಕೆ ಧನ್ಯವಾದಗಳು. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸಿ. ಮತ್ತೆ ಸಿಗ್ತೀನಿ. Bye bye, take care.